ಹಾಯ್ ಎಲ್ಲರಿಗೂ ನಮಸ್ತೆ and welcome back to Nagu Skyline channel. ಇವತ್ತಿನ ಈ ವಿಡಿಯೋ ಏನಪ್ಪ ಅಂತಂದರೆ, ಇವತ್ತು ನಾನು ಮೈಸೂರಿಂದ ನಾನು ಹುಬ್ಳಿಗೆ ಟ್ರಾವೆಲ್ ಮಾಡ್ತಾ ಇದ್ದೀನಿ. ಏನು ಅಂತ ನಾನು ನಿಮಗೆ ಹೋಗ್ತಾ ಹೋಗ್ತಾ ಹೇಳ್ತೀನಿ. ಬಟ್ ಮೈಸೂರಲ್ಲಂತೂ ತುಂಬ ಹೆವಿ ಮಳೆ ಬರ್ತಾ ಇದೆ. ನಾನು ಫುಲ್ ಒದ್ದೆ ಆಗಿದ್ದೀನಿ. ಆ್ಯಂಡ್ ಆಫ್ಟರ್ ಲಾಂಗ್ ಟೈಮ್ ನಾನು ಜರ್ನಿ ಮಾಡ್ತಾ ಇದ್ದೀನಿ ಫ್ರಮ್ ಮೈಸೂರು ಟು ಹುಬ್ಳಿ. ಅದು ಬಂದು ನನ್ನ ನೇಟಿವ್ ಪ್ಲೇಸು ಕೂಡ. ನಾನು ಅದನ್ನು ನಿಮ್ಮ ಜೊತೆ ಶೇರ್ ಮಾಡ್ತಾನೆ ಹೋಗ್ತೀನಿ. ಇವಾಗ ನಾನು ಹೆಂಗೆ ಹೋಗ್ತಾ ಇದ್ದೀನಿ ಅಂತಂದರೆ, ನಾನು ಬೈ ಟ್ರೈನ್ ಹೋಗ್ತಾ ಇದ್ದೀನಿ. ಸೊ ಬನ್ನಿ, let's start. Already ನನ್ನ ಟ್ರೈನ್ ಬಂದು ಅರೈವ್ ಆಗಿದೆ. ಟ್ರೈನ್ ಯಾವುದು ಅಂದರೆ Basava express. ಸೊ ಇವಾಗ ನಾನು ರಿಸರ್ವೇಷನ್ ಮಾಡಿಸಿರೋದ್ರಿಂದ ನನ್ನ ಸೀಟ್ ಎಲ್ಲಿದೆ ಏನು ಅಂತ ತಿಳ್ಕೊಂಡು, ಈಗ ನಾನು ರಿಸರ್ವೇಷನ್ ಮಾಡಿಸಿರುವಂಥ ಫುಲ್ ಬೋಗಿ ಇದು. ಜನನೇ ಇಲ್ಲ, ಬರ್ತಾರೆ ಅವಾಗ ಯಾವಾಗ ಅಂತ. ಬಟ್ ಇವಾಗ ಬಂದು ನನ್ನ ರಿಸರ್ವೇಷನ್ ಮಾಡಿಸಿರುವಂಥ ಸೀಟ್ ಇಲ್ಲಿ ಅಪ್ಪರು.
ಹಾಯ್, ಜಸ್ಟ್ ಬಂದು ನಾನು ಇವಾಗ ಹುಬ್ಳಿ ರೀಚ್ ಆದೆ. ಇವಾಗ ಟೈಮ್ ಬಂದು 6:21 ಆಗೈತಿ.
ಹಲೋ, ಗುಡ್ ಮಾರ್ನಿಂಗ್. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇದ್ದೀನಿ. ಆ್ಯಂಡ್ ಇವತ್ತು ನಾನು ಇವಾಗ ಹುಬ್ಳಿ ರೀಚ್ ಆಗಿದ್ದೀನಿ. ಸೊ ಬನ್ನಿ, ಇಲ್ಲಿಂದ ಹೆಂಗೆ ಹೋಗೋಣ ಅಂತ ನೋಡೋಣ. ನೆಕ್ಸ್ಟ್
ಬರ್ರಿ ಎಲ್ಲರೂ ಹೋಗೋಣಂತ. ಈಗ ಇದು ನಾನು ಹೊರಗೆ ಹೋಗ್ತಿರೋದ್ರಿಂದ ಅದ್ರ ಬಗ್ಗೆ ನಾನು ನಿಮ್ಗೆ ಮಾಹಿತಿ ಕೊಡ್ತೀನಿ. ಇಲ್ಲಿಗೆ ಹೋಗುವಾಗ ನಮ್ಗೆ ಏನು ಸಿಗುತ್ತಂದ್ರೆ ಟಿಕೆಟ್ ಕೌಂಟರು ಸಿಕ್ಕೈತಿ. ಫುಲ್ ದೊಡ್ಡದಾಗೈತಿ. ಇದು ಬಂದು ಫುಲ್ ಟಿಕೆಟ್ ಕೌಂಟರು, ನೀವು ಇಲ್ಲಿ ನೋಡಬಹುದು. ಅದರಿಂದ ಹೊರಗೆ ಬಂದ ತಕ್ಷಣ ನಮ್ಗೆ welcome ಮಾಡೋದು ಆಟೋದವ್ರು ಇರ್ತಾರೆ. ಅದಾದಮೇಲೆ ಕಾರು ಇರ್ತಾವು. ಲೋಕಲ್ ಆಗಿರಲಿ ಯಾವುದಂದ್ರೆ ಬೇರೆ ಊರಿಗೆ ಹೋಗಂಗಿದ್ರು ನಾವು ಆಟೋ ಥ್ರೂ ಕಾರ್ ಥ್ರೂ ನಾವು ಹೋಗಬಹುದು. ನಮ್ಮ ಉತ್ತರ ಕರ್ನಾಟಕದ ಮಂದಿ ಹೆಂಗಂದ್ರೆ ಎದ್ದ ಕುಟ್ಲನ ಮೊದ್ಲು ಬೇಕಾಗೋದಂದ್ರೆ ಖಡಕ್ ಚಹಾ ಬೇಕು. ಖಡಕ್ ಚಹಾ ಇಲ್ಲಂದ್ರೆ ತಲೆನ ಓಡಂಗಿಲ್ಲ ನಮಗೆ. ಹಂಗೆ ನಾನು ಚಹಾ ಹುಡ್ಕೊಂಡು ಹೊಂಟೀನಿ. ಆಮೇಲೆ ಅದ್ರ ಜೊತೆಗೆ ನಾನು ನೆಕ್ಸ್ಟ್ ಹುಬ್ಳಿಯಿಂದ ಗದಗಿಗೆ ನಾನು ಮತ್ತೆ ಬಸ್ ಒಂದು ಕ್ಯಾಚ್ ಮಾಡಬೇಕು. ಆ ಬಸ್ ಇರೋ ಪ್ಲೇಸ್ ಒಳಗಡೆ ಎಲ್ಲಾರ ಒಂದು ಅಗ್ಲ ಬಗ್ಲ ಒಂದು ಚಹಾದ ಅಂಗಡಿ ಇದ್ರೆ ಮೊದಲು ಒಂದು ನಾನು ಕಪ್ ತೊಗೊಂಡು ಒಂದು ಚಹಾ ಕುಡಿಬೇಕು. ಸೊ ನೋಡೋಣ ಬರ್ರಿ. ಫೈನಲ್ ಆಗಿ ಒಂದು ಖಡಕ್ ಮತ್ತು ಸ್ಟ್ರಾಂಗ್ ಇರುವಂಥ ಚಹಾ ಸಿಕ್ತು. ಬರ್ರಿ ಎಲ್ಲರೂ ಕುಡಿಯೋಣಂತ. ಖಡಕ್ ಚಹಾ ತೊಗೊಂಡು ಕುಡಿದು ಮುಗ್ಸೋರಾಗ ಅಂದ್ರೆ ಬಸ್ ಬಂದು ನಿಂತ ಬಿಡ್ತ. ಯಾವುದಪ್ಪ ಅಂದ್ರೆ ಹುಬ್ಳಿ ಟು ಗದಗ. ಫುಲ್ ಅಂದ್ರೆ ಫುಲ್ ಖಾಲಿ ಆಗೈತಿ. ಬೆಳಗ್ಗೆ 7 ಗಂಟೆ ಆಗಿರೋದ್ರಿಂದ ಬಸ್ ರಶ್ ಇಲ್ಲ. ಆಮೇಲೆ ಬೆಳಗ್ಗೆ ಟೈಮ್ ಆಗಿರೋದ್ರಿಂದ ಸ್ಪೀಡು ಓಡ್ಸಾತ್ರ. 1 ಅವರ್ ಒಳಗೆ ನಾನು ಆಲ್ಮೋಸ್ಟ್ ಆಲ್ ಗದಗ ಒಳಗೆ ರೀಚ್ ಆಗ್ತೀನಿ. ಜಸ್ಟ್ ಈಗ ಹೊಸ ಗದಗ ಬಸ್ ಸ್ಟ್ಯಾಂಡ್ಗೆ ಎಂಟ್ರಿ ಆಯಿತು. ಏಕಂದ್ರೆ ಇಲ್ಲಿ 2 ಬಸ್ ಸ್ಟ್ಯಾಂಡ್ ಅದಾವು, ಹೊಸದೊಂದು ಗದಗ ಬಸ್ ಸ್ಟ್ಯಾಂಡ್, ಹಳೇದೊಂದು ಅಂತ ಹೇಳಿ. ಬಸ್ ಎಲ್ಲ ಬಂದು ಹೊಸ ಬಸ್ ಸ್ಟ್ಯಾಂಡಿಗೆ ಬಂದು ಹಳೆ ಬಸ್ ಸ್ಟ್ಯಾಂಡಿಗೆ ಹೋಗುತ್ತೆ. ಸೊ ಈಗ ಹಳೆ ಬಸ್ ಸ್ಟ್ಯಾಂಡಿಗೆ ಬರೋಕ್ಕಿಂತ ಮುಂಚೆನ ಪಕ್ಕದಲ್ಲೇ ನೋಡ್ಬೋದು ನಾವು, ಇಲ್ಲಿ ಒಂದು ಸ್ಟಾರ್ಟಿಂಗ್ ಬರೋದ ಪುಟ್ಟೆ ಅಜ್ಜರ್ನ ನಾವು ಕಾಣ್ಬೋದು. ಅದಾದ್ಮ್ಯಾಗ ನನ್ನ ಬಸ್ ಅಂತೂ ಫುಲ್ ಖಾಲಿ ಖಾಲಿ. ಹುಬ್ಳಿಯಿಂದನೂ ನನಗೆ ಹಿಂಗೆ ಇತ್ತು ಆಲ್ಮೋಸ್ಟ್ ಆಲ್. ಇದ ನೋಡ್ರಿ ಹಳೆ bus stand. Journey full enjoy ಮಾಡಿದೆ. ನನ್ನ ಇಲ್ಲಿಂದ ಪಿಕಪ್ ಮಾಡ್ಕೊಂಡು ಕರ್ಕೊಂಡು ಹೋಗಕ್ಕೆ ನಮ್ಮ ತಮ್ಮ ಬಂದನ. ಈ ಸರ್ಕಲ್ ನೋಡಬಹುದು ನೀವು, ಇದು ಗಾಂಧಿ ಸರ್ಕಲ್. ಯಾರೆಲ್ಲ ಗದಗಲ್ಲಿ ಇರ್ತೀರಿ ಅವ್ರಿಗೆಲ್ಲ ಗೊತ್ತಿರುತ್ತೆ. ನಾನೀಗ ಗದಗಿಂದ ಬೆಟಗೇರಿಗೆ ಹೊಂಟೇನಿ. ಬೆಟಗೇರಿಗೆ ಯಾಕಪ್ಪ ಅಂದ್ರೆ ಅದು ನನ್ನ ತಾಯಿಯ ಮನೆ, ತವರು ಮನೆ. ಸೊ ನಾನು ಅಲ್ಲಿಗೆ ಹೋಗ್ತಾ ಇದ್ದೀನಿ, ಬನ್ನಿ. ಮುಂಜಾನೆ ನಾನು ಗದಗ ಬಂದಿರೋದ್ರಿಂದ ನನಗೇನು ಯೂಸ್ ಅಂದ್ರೆ ಇದಕ್ಕೋಸ್ಕರ ನಾನು ಮುಂಜಾನೆ ಬಂದೀನಿ. ಅದೇನಂದ್ರೆ ಇಡ್ಲಿ ಮತ್ತು ವಡ. ಗದಗ್ನ್ಯಾಗ ಇಡ್ಲಿ ವಡ, ಬೆಟಗೇರಿ ಚಟ್ನಿ ಅಂತೂ ಅಷ್ಟು ಚಲೋ ಇರ್ತೈತೆ ಅಂದ್ರೆ ಖಾರ ಖಾರ ಸೂಪರಾಗಿರ್ತೈತಿ. ಆಮೇಲೆ ಈಗ ನಾನು ಮನೆಗೂ ತೊಗೊಂಡು ಹೊಂಟೇನಿ. ಮನ್ಯಾಗ ನಾನು, ನಮ್ಮ ತಮ್ಮ, ನಮ್ಮ ಅಪ್ಪಾಜಿ, ನಮ್ಮ ಮಮ್ಮಿ 4 ಮಂದಿ ಇದೀವಿ. ಏನು ಒಬ್ಬಾಕೆ ಇಲ್ಲಿ ಕುಂತು ತಿನ್ನೋದು ಬೇಜಾರು ಅನ್ನಿಸ್ತು. ನಮ್ಮ ತಮ್ಮ ಇಲ್ಲೊಂದು ತಗೋ ಅಂದ, ಬ್ಯಾಡ ನಡಿ 4 ಮಂದಿ ಅಲ್ಲೇ ಕೂಡ್ ತಿನ್ನೋಣ ಅಂತ ಹೇಳಿ ತಗೊಂಡು ಈಗ ಮನೆಗೆ ಹೊಂಟೇನಿ. ಇದು ಬಂದು ನನ್ನ ಮನೆಗೆ ಎಂಟ್ರೆನ್ಸ್ ದಾರಿ. ಬರ್ರಿ ಎಲ್ಲರೂ, welcome to my ತವ್ರ ಮನೆ. ಇಲ್ಲಿಗೆ ಹೋಗ್ಕೊಂತ ನಾವು ಹಂಗೆ ಮಾತಾಡ್ಕೊಂತ ಹೊಂಟಿದ್ವಿ, ಎಷ್ಟೆಲ್ಲ ಚೇಂಜಸ್ ಆಗೈತಿ ಏನು ಅಂತ ಹೇಳಿ ನಮ್ಮ ತಮ್ಮನೂ ಹೇಳಾತಿದ್ದ. ಇಲ್ಲೊಂದು ಮತ್ತೊಂದು ಮೊದಲು ಹಾಸ್ಟೆಲ್ ಇರಲಿಲ್ಲ, ಆಮೇಲೆ ಬಸ್ ಸ್ಟ್ಯಾಂಡ್ ಇರಲಿಲ್ಲ, ಈಗ ಸ್ವಲ್ಪ ಬಸ್ ಸ್ಟ್ಯಾಂಡ್ ಆಗೈತಿ. ಆಮೇಲೆ ರೋಡ್ ಒಂಚೂರು ಇಂಪ್ರೂವ್ಮೆಂಟ್ ಆಗೈತಿ. ನಾನು ಮದುವೆ ಆಗ್ಬೇಕಾದ್ರೆ ಅದಾದ್ಮೇಲೇನು ಒಂದೆರಡು ವರ್ಷ ರೋಡು ಗೀಡು ಏನೂ ಇರಲಿಲ್ಲ, ಈಗ ಸ್ವಲ್ಪ ಬೆಟರ್ ಮೊದಲಿನ್ಕಿಂತ. ಈಗ ಅಂದ್ಕೊಂಡು ಮಾತಾಡ್ತಾ ಮಾತಾಡ್ತಾ ನಾವು ಮನೆ ಮುಟ್ಟಿದ್ವಿ. ನಮ್ಮ ತಮ್ಮ ಬ್ಯಾಗ್ ತೊಗೊಂಡು ಒಳಗೆ ಹೊಂಟ.
ನಮ್ಮ ಮಮ್ಮಿ ನಿಂತ ಬಿಟ್ಟಿದ್ಲು ಮಗಳು ಬಂದಾಳ ಅಂತಂದು ಹೇಳಿ ಒಳಗೆ. ಅದಾದಮೇಲೆ ಹೊಟ್ಟೆ ಹಸಿವು ಅಂತೂ ನನಗೆ ತಡ್ಯಾಕೆ ಆಗ್ತಿರ್ಲಿಲ್ಲ. ಅದ್ರಾಗ ಇಡ್ಲಿ ವಡ ಎಲ್ಲರೂ ನಾಷ್ಟ ಮಾಡಿದ್ವಿ. ನೀವು ಬರ್ರಿ, ಎಲ್ಲರೂ ನಾಷ್ಟ ಮಾಡೋಣ.
ಈ ವಡ.
ವಡಾನ ತಿಂತಾ ತಿಂತಾ ಇವತ್ತಿನ ನನ್ನ ಜರ್ನಿ ಕ್ಲೋಸ್ ಮಾಡ್ತೀನಿ. ಮತ್ತೆ ಸಿಗೋಣ, ಬಾಯ್ ಬಾಯ್.